ಚುಟುಕಿ ಹೊಡೆದ್ರೆ ಮೋದಿ ಸಾಹೇಬ್ರು ಏನ್ ಬೇಕಿದ್ ಮಾಡ್ಬಿಡ್ಬೋದು. ನೋಡ್ರಿ, ಸಾಲ ಮಾಡ್ಯಾರ ಹೆಂಗೆ? 10 ವರ್ಷದಲ್ಲಿ 168 ಲಕ್ಷ ಕೋಟಿ ಸಾಲ ಮಾಡ್ಯಾರ. ಈ ತರ ಚುಟುಕಿ ಹೊಡೆದ್ರೆ ಮೋದಿ ಸಾಹೇಬ್ರು ಏನನ್ನ ಮಾಡಬಹುದು? ಅದಕ್ಕೇನ್ ದೊಡ್ಡದಿದೆ ನೋಡ್ರಿ. 58 ರೂಪಾಯಿ ಡಾಲರ್ 84 ರೂಪಾಯಿ ಮಾಡ್ಯಾರ. 27,000 ಬಂಗಾರ ಇರ್ತಕ್ಕಂಥದ್ದು 77,000 ರೂಪಾಯಿ ಮಾಡಿದ್ದಾರೆ. ಮೋದಿ ಸಾಹೇಬ್ರು ಚುಟುಕಿ ಹೊಡೆದ್ರೆ ಏನಾರ ಮಾಡಬಹುದು? ಇದು ಮಹದಾಯಿ ವಿಷಯ ಮಾಡಕ್ಕಾಗಲ್ಲ ಅವ್ರ ಕೈಲೇ? ಹೇಳ್ಬಿಡ್ರಿ, ಮೋದಿ ಸಾಹೇಬ್ರ ಕೈಲಿ ಆಗಿಲ್ಲ, ಕಾಂಗ್ರೆಸ್ ಅಡ್ಡಗಾಲ್ ಹಾಕಿದ್ಕೆ ನಮ್ಗೆ ಆಗಿಲ್ಲ ಅಂತ ಹೇಳ್ಬಿಡ್ರಿ, ಒಪ್ಕೊಳ್ತೀವಿ. ಅಧಿಕಾರ ನಿಮ್ದೇ, 10 ವರ್ಷ ನೀವೇ ಆಡಳಿತದಲ್ಲಿದ್ದೀರಿ, ರಾಜ್ಯದಲ್ಲಿ ನೀವೇ ಇದ್ದೀರಿ. ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಯಾರು ಕೊಡ್ಬೇಕು? ಮೋದಿ ಸಾಹೇಬ್ರು ತಾನೇ ಕೊಡ್ಬೇಕು. ಅದಕ್ಕೆ ಇದೇ ಸುಳ್ಳು ಹೇಳಿ 10 ವರ್ಷ ಹೋಗಿದೆ. ಇಲ್ಲೇ ನೋಡಿ ರಿಸಲ್ಟ್, ಮೋದಿ ಸಾಹೇಬ್ರದ ರಿಸಲ್ಟ್ ಇಲ್ಲಿದೆ. 10 ವರ್ಷದ ಅವಧಿಯಲ್ಲಿ ಮೋದಿ ಸಾಹೇಬ್ರ ರಿಸಲ್ಟ್ ಇಲ್ಲಿದೆ. ಇದನ್ನ ಜಾಸ್ತಿ ಜನಕ್ಕೆ ಮುಟ್ಟಿಸ್ಬೇಕು. ಮಾಧ್ಯಮದವರು ನೀವು ನಮಗೆ ಸಹಾಯ ಮಾಡಬೇಕು. ಇದ್ರ ಬಗ್ಗೆ ಜಾಸ್ತಿ ಡಿಬೇಟ್ ಆದ್ರೆ ದೇಶಕ್ಕೆ ಗುರ್ತಾಗತ್ತೆ ಎಷ್ಟು ಸಾಲ ಆಗಿದೆ ಅನ್ನೋದಕ್ಕೆ ಒಂದು ನಿಮಗೆ ಮನವಿ ಕೂಡ ಮಾಡ್ಕೊಂತೀನಿ.